ಒಬ್ಬ ಶಾಸಕನಾಗಿ ಒಂದೆರಡು ಕಟ್ಟಡ ಇವತ್ತು ನಾವು ಇನಾಗ್ರೇಷನ್ ಮಾಡ್ತಾ ಇದೀವಿ. ಒಂದು ಬಾಲ್ ಮಂದಿರ, ನಮಗೆ ಬಹಳ ಅವಶ್ಯಕವಾದಂಥ ಒಂದು ಕಟ್ಟಡ. ಇಲ್ಲಿ ಅನೇಕ ಮಕ್ಕಳು ಇವತ್ತಿನ ಪರಿಸ್ಥಿತಿನಲ್ಲಿ ಅತ್ಯಾಚಾರಕ್ಕೊಳಗಾದಂಥವ್ರು, ಬಿಲೋ ಏಜಲ್ಲಿ ಮ್ಯಾರೇಜ್ ಆದಂಥವ್ರು, ಯಾರು ವಾರಿಸ್ತಾರಿಲ್ಲ ಅಂಥವ್ರು, ಅಂಥ ಹೆಣ್ಮಕ್ಳಿಗೆ ಒಂದು ರಕ್ಷಣೆ ಕೊಡುವಂಥ ಒಂದು ಉದ್ಘಾಟನೆ ಇವತ್ತು ಕಟ್ಟಡ ಉದ್ಘಾಟನೆ ಮಾಡಿದ್ದೀನಿ. ಇನ್ನೊಂದು ಸಂತೋಷ ಸುದ್ದಿ ಏನು ಅಂತ ಹೇಳಿದ್ರೆ, ನಮಗೆ ಒಂದು ಇದು ವುಮನ್ಸ್ ಕಾಲೇಜ್, ಬರೀ ಇಡೀ ಜಿಲ್ಲೆಗೆ ಒಂದೇ ಕಾಲೇಜ್ ಇರೋದು. ಸುಮಾರು 1400 1500 ಮಕ್ಕಳಿದ್ದಾರೆ ಇಲ್ಲಿ. ಒಳ್ಳೆ ರಿಸಲ್ಟ್ ಇದೆ ಇಲ್ಲಿ. ಇದರ ಬಗ್ಗೆ ನಾವೆಲ್ಲರೂ ಕೂಡ ಆಲೋಚನೆ ಮಾಡುವಂಥ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. ಸೊ ಇವತ್ತು ಬಹಳ ದಿವಸದಿಂದ ಬೇಡಿಕೆ ಇತ್ತು, ಇಲ್ಲೊಂದು ಒಳ್ಳೆ ಕಾಲೇಜ್ ಕಟ್ಟಡ ಆಗ್ಬೇಕಂತೇಳಿ. ಇವತ್ತು 4 ಕೋಟಿ ರೂಪಾಯಿನಲ್ಲಿ ಇವತ್ತು ಒಳ್ಳೆ ಕಟ್ಟಡ ಆಗಿದೆ. ಸೊ ಅದನ್ನ ಇವತ್ತು ಇನಾಗ್ರೇಷನ್ ನಾನು, ನಮ್ಮ ಮುಖಂಡರುಗಳು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಈ ವಾರ್ಡ್ನ ಸದಸ್ಯರಾದಂಥ ನಮ್ಮ ಪವಿತ್ರ ಮಾಜಿ ಅಧ್ಯಕ್ಷರು, ನಮ್ಮ ಅನೇಕ ಮುಖಂಡರುಗಳು ಎಲ್ಲರೂ ಸೇರಿ, ಉಪಾಧ್ಯಕ್ಷರು ಆಯಿಷಾ ಅವರು ಎಲ್ಲರೂ ಸೇರಿ ಇವತ್ತು ಇದನ್ನ ಇನಾಗ್ರೇಷನ್ ಮಾಡ್ತಾ ಇದ್ದೀವಿ. ನಮ್ಮ ಸರ್ವಸ್ವನೇ ವಿದ್ಯೆ, ನಮ್ಮ ಬದುಕೇ ವಿದ್ಯೆ, ವಿದ್ಯಾಭ್ಯಾಸ. ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ನಾವೆಲ್ಲ ಮೃಗಗಳಾಗ್ಬಿಡ್ತೀವಿ, ಪ್ರಾಣಿಗಳಾಗ್ಬಿಡ್ತೀವಿ. ಸಮಾಜ ಏನಾದ್ರೂ ಸುಧಾರಣೆ ಆಗ್ಬೇಕು, ಸಮಾಜಕ್ಕೆ ಒಳ್ಳೆ ಪ್ರಜೆಗಳನ್ನ ಕೊಡ್ಬೇಕಂತ ಹೇಳಿದ್ರೆ ಕಾಲೇಜ್ಗಳು, ಸ್ಕೂಲ್ಗಳು ಮುಖ್ಯ, ದೇವಸ್ಥಾನ ಮುಖ್ಯ ಅಲ್ಲ. 100 ದೇವಸ್ಥಾನಕ್ಕೆ ಒಂದು ಶಾಲೆ ಮೇಲು. ಅಲ್ಲೇ ನಾವೆಲ್ಲರೂ ಕೂಡ ಸಮಾಜ ಸುಧಾರಣೆ ಮಾಡುವಂತ ಜಾಗ, ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡುವಂತ ಜಾಗ, ನಮ್ಮ ಮಕ್ಕಳಿಗೆ ಪ್ರಜ್ಞಾವಂತರಾಗಿ ಜ್ಞಾನವಂತರಾಗಿ ಮಾಡುವಂತ ಜಾಗ ಇದು. ಸೊ ಆ ಒಂದು ದೃಷ್ಟಿಯಲ್ಲಿ ನಾನು ಅನ್ಕೊಂಡಿದ್ದೀನಿ, ಹೆಚ್ಚಿನ ರೀತಿಯಲ್ಲಿ ನಾವು ವಿದ್ಯಾಭ್ಯಾಸಕ್ಕೆ ಆದ್ಯತೆಯನ್ನ ಕೊಡ್ಬೇಕಂತ ಹೇಳಿ ಇವತ್ತು ಎಲ್ಲಾ ಕಾಲೇಜಲ್ಲೂ CDC meeting ಮಾಡಿ ನಾವು ಮೂಲಭೂತ ಸೌಕರ್ಯ ಎಲ್ಲ ಏನೆಲ್ಲ ಬೇಕು ಅವ್ರಿಗೆ, ಚೇರು, ಕಂಪ್ಯೂಟರ್ಗಳು, ಲ್ಯಾಬು. ಇವತ್ತು ಬೆಳಗ್ಗೆ ಲಾ ಕಾಲೇಜ್ CDC meeting ಇತ್ತು. ಇವತ್ತು ನಾನೇ ಇವತ್ತು ಅವರಿಗೆ ಕಂಪ್ಯೂಟರ್ಗಳು, ಪ್ರಿಂಟರ್ಸು ಎಲ್ಲಾನು ಕೊಟ್ಟಿದ್ವಿ ಇವತ್ತೆಲ್ಲ. ಇವತ್ತು ಅಲ್ಲೊಂದು ಕಾಂಪೌಂಡ್ ಬೇಕು, ಆಟ ಆಡೋಕ್ಕೆ ಮಕ್ಕಳಿಗೆ ಜಾಗ ಇಲ್ಲ, ಎಲ್ಲವೂ ಕೂಡ ಇವತ್ತು ನಾನು CDC meeting ಚರ್ಚೆ ಮಾಡಿ ಆದಷ್ಟು ಬೇಗ ಕ್ರಮ ವಹಿಸ್ತೀನಿ ಅಂತ ಹೇಳಿ ಇವತ್ತು ಅಲ್ಲೂ ಕೂಡ ಭರವಸೆ ಕೊಟ್ಟು ಬಂದಿದ್ದೀನಿ.